ಅಜ್ಜಿ ಕತೆ ಹೇಳಜ್ಜಿ.
ನಮಸ್ಕಾರ, ಸರಳ ಜೀವನ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿಗೆ ಏನಾದರೂ ಸ್ಪೆಷಲ್ ಕತೆ ಹೇಳಬೇಕು ಅಂತ ಅಜ್ಜಿ ಹೇಳ್ತಾ ಇದ್ಲು. ಅದರಿಂದ ಇವತ್ತು ತುಂಬ ಫೇಮಸ್ ಆಗಿರೋ ಅಲಿಬಾಬಾ ಮತ್ತು ನಲವತ್ತು ಜನ ಕಳ್ಳರ ಕಥೆಯನ್ನ ಹೇಳ್ತಾಳಂತೆ. ಕತೆ ಸೂಪರ್ ಆಗಿರುತ್ತೆ, ಅಜ್ಜಿ ಬಾಯಲ್ಲಿ ಕೇಳೋದು ಇನ್ನೂ ಬೊಂಬಾಟಾಗಿರುತ್ತೆ. ಹಾಗಾದ್ರೆ ಬನ್ನಿ ಕೇಳೋಣ.
ಮಕ್ಕಳ, ಒಂದಾನೊಂದು ಕಾಲದಲ್ಲಿ ಪರ್ಷಿಯಾ ದೇಶದಲ್ಲಿ ಅಲಿಬಾಬಾ ಅನ್ನೋ ಬಡವನಿದ್ದ. ಅವನು ಸಣ್ಣ ಮನೆಯೊಂದ್ರಲ್ಲಿ ವಾಸ ಮಾಡ್ತಾ ಇದ್ದ. ದಿನಾಲು ಅವನ್ ಕಾಡಿಗೆ ಹೋಗಿ ಸೌದೆ ಕಡ್ದು ತರೋ ಕೆಲ್ಸ ಮಾಡ್ತಿದ್ದ. ಅವನು ಅದನ್ನ ಮಾರಿ ಬಂದು ದುಡ್ಡಲ್ಲಿ ಆತ ಜೀವನ ಸಾಗಿಸ್ತಿದ್ದ. ಒಂದು ದಿನ ಆತ ಕಾಡಲ್ಲಿ ಕಟ್ಟಿಗೆ ಕಡಿತಿದ್ದ. ತಕ್ಷಣ ಕುದುರೆಗಳು ಬರ್ತಾ ಇರೋ ಶಬ್ದ ಕೇಳಿ ಭಯ ಆಗಿ ಒಂದು ಮರವನ್ನ ಏರಿ ಅಡಗಿಕೊಂತ. ನೋಡ್ತಾ ಇದ್ದಂಗೆ ಆ ಮರದ ಕೆಳಗೆ ನಲವತ್ತು ಕುದುರೆಗಳು ಬಂದ್ ನಿಂತು. ಒಂದೊಂದ್ರ ಮೇಲೂ ಒಬ್ಬೊಬ್ರಿದ್ರು. ಅವರೆಲ್ಲ ಕಳ್ಳರಾಗಿದ್ರು. ಯಾವುದೋ ಕಡೆಯಿಂದ ಸಾಕಷ್ಟು ನಗನಾಣ್ಯ ದರೋಡೆಯನ್ನ ಮಾಡ್ಕೊಂಡ್ ಬಂದಿದ್ರು. ಅವರು ಕದ್ದು ತಂದ ಸಾಮಾನುಗಳ ಮೂಟೆಯೂ ಇತ್ತು. ಹಾಗೆ ಆ ಮರದ ಬಳಿ ಒಂದು ಗುಹೆ ಕೂಡ ಇತ್ತು. ಕಳ್ಳರಲ್ಲಿ ಒಬ್ಬ ನಾಯಕ ಇದ್ದ. ಆತ ಕುದುರೆಯಿಂದ ಇಳಿದು ಅಲ್ಲೇ ಹತ್ತಿರದಲ್ಲೇ ಇದ್ದ ಗವಿಯ ಬಳಿಗೆ ಹೋಗಿ ಹ್ರಾಂ ಹ್ರೀಂ ಅಂತ ಅದೇನೋ ಮಂತ್ರ ಹೇಳಿ ಬಾಗಿಲು ತೆಗೆ ಎಂದ. ತಕ್ಷಣ ಗುಹೆಯ ಬಾಗಿಲು ತೆರೆದುಕೊಳ್ತು. ಕಳ್ಳರು ತಮ್ಮ ಮೂಟೆಗಳನ್ನ ಹೊತ್ತು ಒಳಗಡೆ ಹೋದ್ರು. ಅವನ್ನು ಅಲ್ಲೇ ಬಿಟ್ಟು ಹೊರಗಡೆ ಬಂದ್ರು. ಮುಖಂಡ ಮತ್ತೆ ಮಂತ್ರ ಹೇಳಿ ಬಾಗಿಲು ಮುಚ್ಕೋ ಅಂದ. ಗುಹೆಯ ಬಾಗಿಲು ಮುಚ್ಕೊಳ್ತು. ಕಳ್ಳರು ಕುದುರೆಗಳನ್ನ ಹತ್ತಿ ಹೊರಟು ಹೋದ್ರು. ಅಲಿಬಾಬಾ ಮೆಲ್ಲನೆ ಕೆಳಗಿಳಿದ್ ಬಂದ. ಗುಹೆಯ ಮುಂದೆ ನಿಂತ. ನಾನು ಕೂಡ ಇದ್ರೊಳಗೆ ಹೋಗ್ಬೇಕು ಅಂತ ಆಲೋಚನೆ ಮಾಡ್ದ. ತಕ್ಷಣ ಅಲಿಬಾಬಾ ಕಳ್ಳ ಹೇಳಿದ್ದ ಮಂತ್ರ ಹೇಳ್ದ. ಬಾಗಿಲು ತೆಗೆ ಎಂದ. ಆಗ ಆ ಗುಹೆಯ ಬಾಗಿಲು ನಿಧಾನವಾಗಿ ತೆಗೆಯೋಕ್ ಶುರು ಮಾಡ್ತು. ತೆರೆದ ಬಾಗಿಲಿನೊಳಗೆ ಹೋದ. ಗುಹೆಯೊಳಗೆ ರಾಶಿ ರಾಶಿಯಾಗಿ ನಗದು ನಾಣ್ಯಗಳು, ಮುತ್ತು ರತ್ನಗಳು ಬಿದ್ದಿದ್ವು. ಅದನ್ನ ನೋಡಿ ಇವನ ಕಣ್ಣು ದೊಡ್ಡದಾದ್ವು. ಕೋಟ್ಯಾಂತರ ಮೌಲ್ಯದ ಬಂಗಾರ ಎದುರಲ್ಲಿತ್ತು. ಅಲಿಬಾಬಾ ತನ್ನ ಕೈಲಿ ಆಗುವಷ್ಟು ಬಂಗಾರವನ್ನ ಕಟ್ಕೊಂಡು ಮತ್ತೆ ಅದೇ ಮಂತ್ರ ಹೇಳಿ ಬಾಗಿಲು ಮುಚ್ಚಿಕೋ ಅಂದ. ಆ ಗುಹೆ ಆಗ ಬಾಗಿಲನ್ನ ಮುಚ್ಕೊಳ್ತು.
ಅಲಿಬಾಬಾ ಅಪಾರ ಸಂಪತ್ತನ್ನ ಹೊತ್ತು ಮನೆಗ್ ಬಂದ. ಅವನ ಹೆಂಡತಿ ತಮಗೆ ಸಿಕ್ಕಿದ್ದ ನಗದು ನಾಣ್ಯವನ್ನ ಕಂಡು ತುಂಬಾ ಸಂತೋಷಪಟ್ಲು. ಇಷ್ಟೆಲ್ಲ ಸಂಪತ್ತನ್ನ ಮನೇಲಿಡೋದ್ ಬೇಡ ಅಂತ ಅನ್ಸುತ್ತೆ, ಇವನ್ನೆಲ್ಲ ನೆಲದಲ್ಲಿ ಹುಗಿದಿಡೋಣ ಅಂತ ಅಂದ್ಲು. ಆಗ ಅಲಿಬಾಬಾ, ಸರಿ, ಆದ್ರೆ ಎಷ್ಟಿದೆ ಅನ್ನೋದನ್ನ ನೋಡೋಣ, ಅಣ್ಣನ ಮನೆಯಿಂದ ಸೇರನ್ನ ತಗೊಂಡ್ಬಾ ಅಂದ. ಅಲಿಬಾಬನ ಅಣ್ಣನ ಮನೆಗೆ ಹೋಗಿ ಸೇರೊಂದನ್ನ ತಂದ್ಲು. ಬಡವರಾದ ಅಲಿಬಾಬಾ ಮನೇಲಿ ಸೇರಲ್ಲಿ ಅಳೆಯೋದು ಏನಿದೆ ಅಂತ ಅವನ ಅಣ್ಣ ಯೋಚಿಸ್ದ. ಅದೇ ಕುತೂಹಲದಿಂದ ಆತ ಸೇರು ಕೊಡುವ ಮುಂಚೆ ಸೇರಿನ ತಳಕ್ಕೆ ಮೇಣವನ್ನ ಹಚ್ಕೊಟ್ಟ. ಮನೆಗ್ ಬಂದು ಅಲಿಬಾಬಾ ಮತ್ತು ಆತನ ಹೆಂಡತಿ ಚಿನ್ನದ ನಾಣ್ಯಗಳನ್ನ ಸೇರಲ್ಲಿ ಅಳೆಯೋಕ್ ಶುರು ಮಾಡಿದ್ರು. ಬರೋಬ್ಬರಿ ನೂರು ಸೇರುಗಳಾದ್ವು. ಅದನ್ನೆಲ್ಲ ಮನೆಯೊಳಗೆ ಗುಂಡಿ ತೆಗೆದು ಹುಗಿದಿಟ್ರು. ಇಷ್ಟಾದ ಮೇಲೆ ಅಲಿಬಾಬನ ಹೆಂಡತಿ ಸೇರನ್ನು ವಾಪಸ್ ಕೊಟ್ಲು. ಮೇಣಕ್ಕೆ ಅಂಟಿಕೊಂಡಿದ್ದ ಬಂಗಾರದ ನಾಣ್ಯವನ್ನ ನೋಡಿ ಅಣ್ಣ ಬೆರಗಾಗಿ ಹೋದ. ಅಲಿಬಾಬನ ಬಳಿಗೆ ಬಂದು, ಸೇರಲ್ಲಿ ಅಳೆಯುವಷ್ಟು ಸಂಪತ್ತು ನಿನಗೆಲ್ಲಿ ಸಿಕ್ತು ಹೇಳು ಅಂತ ಬಲವಂತ ಮಾಡ್ದ. ಆಗ ಅಲಿಬಾಬಾ ವಿಧಿ ಇಲ್ದೆ ಎಲ್ಲಾ ವಿಷಯವನ್ನು ಅಣ್ಣನಿಗೆ ತಿಳಿಸ್ದ. ಮಾರನೇ ದಿನ ಅಣ್ಣ ನಾಲ್ಕು ಕತ್ತಿಗಳನ್ನ ಹೊಡ್ಕೊಂಡು ಗವಿಯ ಬಳಿಗೆ ಹೋದ. ತಮ್ಮ ಹೇಳ್ಕೊಟ್ಟಿದ್ದಂತೆ ಮಂತ್ರ ಹೇಳ್ದ. ಒಳಗ್ ಹೋಗಿ ಅವನು ನಗನಾಣ್ಯಗಳನ್ನ ಗಂಟು ಕಟ್ಟಿಕೊಳ್ತಿದ್ದಾಗ ನಲವತ್ತು ಮಂದಿ ಕಳ್ಳರು ಅಲ್ಲಿಗ್ ಬಂದ್ರು. ಅಲಿಬಾಬನ ಅಣ್ಣನನ್ನ ಗವಿ ಒಳಗ್ ನೋಡಿ ಕೋಪ ಬಂದು ಅವನನ್ನ ಸಿಗಿದು ಹಾಕಿ ಗುಹೆಯ ಬಾಗಿಲಿಗೆ ನೇತಾಕ್ ಹೋದ್ರು. ಬೆಳಗ್ ಬೆಳಗ್ಗೆನೆ ಹೋದ್ ಗಂಡ ಎಷ್ಟು ಹೊತ್ತಾದ್ರೂ ಬರ್ಲಿಲ್ಲ ಅಂತ ಅಣ್ಣನ ಹೆಂಡತಿ ಅಲಿಬಾಬನ ಮನೆಗ್ ಬಂದು ಅತ್ಲು. ಅಲಿಬಾಬಾ ಕಾಡಿಗೆ ಹೋಗಿ ಗುಹೆಯ ಬಾಗಿಲಲ್ಲಿದ್ದ ಅಣ್ಣನ ದೇಹವನ್ನ ನೋಡ್ದ. ಅದನ್ನ ತಂದು ಮಣ್ಣು ಮಾಡ್ದ. ಮಾರನೇ ದಿನ ಆ ಕಳ್ಳರು ಗುಹೆಯ ಬಳಿ ಬಂದಾಗ ಆ ದೇಹ ಇಲ್ಲದಿರೋದನ್ನ ಕಂಡು ಕಳ್ಳರಿಗೆ ಇನ್ಯಾರಿಗೋ ಇಲ್ಲಿನ ರಹಸ್ಯ ತಿಳಿದಿದೆ ಅನ್ನೋದು ತಿಳಿತು. ಹಾಗೆ ಆ ಊರಿನ ಜನ ಬಡವನಾಗಿದ್ದ ಅಲಿಬಾಬಾ ಇದ್ದಕ್ಕಿದ್ದಂತೆ ಶ್ರೀಮಂತನಾದ ವಿಷಯ, ಅವನ ಅಣ್ಣ ಸತ್ತು ಹೋದ ವಿಷಯ ಪದೇ ಪದೇ ಮಾತನಾಡ್ಕೊಳ್ತಿದ್ರು. ಇದು ಕಳ್ಳರ ಮುಖಂಡನ್ ಕಿವಿಗ್ ಬಿತ್ತು. ಅವನು ಅಲಿಬಾಬನನ್ನ ಸಾಯಿಸ್ಬೇಕೆಂಬ ಆಲೋಚನೆಯಿಂದ ಎಣ್ಣೆಯ ವ್ಯಾಪಾರಿಯ ವೇಷವನ್ನ ಹಾಕೊಂಡು ಈತನ ಮನೆಗ್ ಬಂದ. ಅಯ್ಯ, ನಾನೊಬ್ಬ ಎಣ್ಣೆ ವ್ಯಾಪಾರಿ, ರಾತ್ರಿ ನಿಮ್ಮ ಮನೆಯಲ್ಲಿ ಇರಲು ಸ್ಥಳ ಕೊಡಿ, ಬೆಳಗಾಗೆದ್ದು ಹೊರಟು ಹೋಗ್ತೀನಿ. ನನ್ನ ಹತ್ತಿರ ಮೂವತ್ತೊಂಬತ್ತು ಎಣ್ಣೆಯ ಪೀಪಾಯಿಗಳಿವೆ, ಅದನ್ನೆಲ್ಲಿಡಲಿ ಎಂದು ಕೇಳ್ದ.
ಅಂಗಳದಲ್ಲಿಟ್ಟಿರಿ, ನೀವು ಈ ರಾತ್ರಿ ನಮ್ಮ ಮನೆಯಲ್ಲಿ ಇರಬಹುದು ಎಂದ ಅಲಿಬಾಬಾ. ಅಲಿಬಾಬನ ಮನೆಯಲ್ಲಿ ಮಾರ್ಗನೀತಾ ಎಂಬೊಬ್ಬಳು ಚುರುಕಾದ ಕೆಲಸದ ಹುಡುಗಿ ಇದ್ಲು. ಅಡುಗೆ ಮಾಡುವಾಗ ಎಣ್ಣೆ ಖಾಲಿಯಾಗಿರೋದ್ ನೋಡಿ ಸ್ವಲ್ಪ ಎಣ್ಣೆ ತರಲೆಂದು ಅವಳು ಪೀಪಾಯಿಯ ಹತ್ರ ಬಂದ್ಲು. ಆಗ ಅದ್ರೊಳಗೆ ಅಡಗಿದ್ದ ಕಳ್ಳ ಸಮಯವಾಯಿತೇ ಎಂದು ಕೇಳ್ದ. ಇದ್ರಲ್ಲೇನೋ ಮೋಸ ಇದೆ ಅಂತ ಅವಳಿಗೆ ತಿಳಿತು. ಆಗ ಅವಳು ಒಂದು ಪೀಪಾಯಿಯಿಂದ ಎಣ್ಣೆ ತೆಗೆದು ಚೆನ್ನಾಗಿ ಕುದಿಸಿದ್ಲು. ಆ ಎಣ್ಣೆನ ತಂದು ಪ್ರತಿಯೊಂದು ಪೀಪಾಯಿಯೊಳಗೂ ಸುರಿದ್ಲು. ಒಳಗಿದ್ದ ಕಳ್ಳರು ಬೆಂದು ಹೋದ್ರು. ಊಟವಾದ ಬಳಿಕ ಮಾರ್ಗನೀತ ನರ್ತಕಿಯ ವೇಷ ಹಾಕ್ಕೊಂಡು ಅಲಿಬಾಬಾ ಮತ್ತು ಅತಿಥಿಯ ಮುಂದೆ ನರ್ತನ ಮಾಡಲಾರಂಭಿಸಿದ್ಲು. ಆ ಕಳ್ಳರ ನಾಯಕ ನರ್ತನವನ್ನ ನೋಡ್ತಾ ಮದ್ಯವನ್ನ ಕುಡಿತಾ ಓಲಾಡ್ತಿದ್ದ. ಅತಿಥಿ ಕಳ್ಳ ಮೈ ಮರೆತಿದ್ದಾಗ ಕೈಲಿದ್ದ ಚಾಕುವಿನಿಂದ ಅವನ ಎದೆಯನ್ನ ಸೀಳಿಬಿಟ್ಲು. ಅಲಿಬಾಬಾ ಯಾಕೆ ಹೀಗ್ ಮಾಡ್ದೆ ಅಂತ ಕೇಳಿದಾಗ ಅವಳು ನಡೆದ ವಿಚಾರವನ್ನ ಹೇಳಿದ್ಲು. ಮಾರ್ಗನೀತಳ ಬುದ್ಧಿವಂತಿಕೆಯಿಂದ ಕಳ್ಳರೆಲ್ಲರೂ ಸತ್ತೋದ್ರು. ಅಲಿಬಾಬಾ ಮಾರ್ಗನೀತಳ ಧೈರ್ಯಕ್ಕೆ ಮೆಚ್ಚಿ ಅವಳನ್ನ ತನ್ನ ಮಗನಿಗೆ ಕೊಟ್ಟು ಮದುವೆ ಮಾಡ್ದ. ಮುಂದೆ ಅವರೆಲ್ಲರೂ ಸುಖವಾಗಿದ್ರು. ನೀತಿ: ಅದೃಷ್ಟ ಯಾವತ್ತು ನಮ್ಮನ್ನ ಹುಡುಕೊಂಡು ಬರ್ಬೇಕು ವಿನಃ ನಾವು ಅದನ್ನ ಹುಡುಕ ಹೊರಟ್ರೆ ಅಲಿಬಾಬನ ಅಣ್ಣನ್ ಥರ ಆಗತ್ತೆ. ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ನೋದನ್ನ ತಿಳಿದು ಜೀವಿಸೋದನ್ನ ನಾವೆಲ್ಲರೂ ಕಲಿಯೋಣ.
ಜೀವನದಲ್ಲಿ ಮೋಸ ಮಾಡೋಕ್ ಹೋದ್ರೆ ನಮಗೆ ದೇವ್ರಾಣೆಗೂ ಬೆಲ್ಲ ಸಿಗೋದಿಲ್ಲ, ಸಿಗೋದೆಲ್ಲ ಬೇವೊಂದೇ. ಹಾ, ಯುಗಾದಿಗೆ ಬೇವು ಬೆಲ್ಲ ಯಾಕೆ ತಿಂತಾರೆ, ಹೇಗೆ ಆಚರಣೆ ಮಾಡ್ತಾರೆ, ಇದರ ವೈಜ್ಞಾನಿಕ ಹಿನ್ನೆಲೆ ಏನು ಅನ್ನೋದನ್ನ ಇನ್ಫೋ ಗುರುಗಳು ಹೇಳ್ತಾರಂತೆ. ತಿಳ್ಕೊಳ್ಳೋಣ ಬನ್ನಿ.
ಏನೋ ಕೈಚೀಲ ಅಲ್ಲಾಡ್ಸ್ಕೊಂಡು ಹೋಗ್ತಾ ಇದ್ಯಾ? ಯಾವ ಕಡೆ ಪಯಣ?
ಯುಗಾದಿಗೆ ಒಂದಿಷ್ಟು ಕಿರಾಣಿ ಸಾಮಾನ್ ತಗೋಬಾ ಅಂತ ಅಮ್ಮ ಲಿಸ್ಟ್ ಕೊಟ್ಟಿದ್ದಾಳೆ, ಶಾಪಿಗೆ ಹೋಗ್ತಾ ಇದ್ದೀನಿ.
Anyhow, happy new year.
ಅಯ್ಯೋ, ಜನವರಿ ಒಂದಕ್ಕೆ ಹೇಳ್ದೆ, ಮತ್ತೆ ಹೊಸ ವರ್ಷ ಬಂದೋಯ್ತಾ?
ಅಯ್ಯೋ ಪೆದ್ದು, ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಜನ್ವರಿ ಒಂದು. ಆದ್ರೆ ಭಾರತೀಯರಿಗೆ ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಪ್ರಾರಂಭ. ಹೆಸರಲ್ಲೇ ಇದೆ ನೋಡು, ಯುಗ ಪ್ಲಸ್ ಆದಿ ಅಂದ್ರೆ ವರ್ಷದ ಪ್ರಾರಂಭ ಅಂತ ಅರ್ಥ.
ಓ, ಹಿಂಗೆಲ್ಲ ಇದೆಯಾ? ಯಾಕೆ ಭಾರತೀಯರು ಯುಗಾದಿಗೆ ಹೊಸ ವರ್ಷ ಅಂತ ಆಚರಿಸ್ಬೇಕು?
ಕೇಳಿಲ್ಲಿ, ಯುಗಾದಿ ಅಂದ್ರೆ ಪರಿಸರದಲ್ಲಿ ಕೂಡ ಬದಲಾವಣೆ ಕಾಲ ಗೊತ್ತಾ? ವಸಂತ ಋತು ಪ್ರಾರಂಭ ಆಗತ್ತೆ, ಅಂದ್ರೆ ಜ್ಯೇಷ್ಠ ಮಾಸ ಕೂಡ ಶುರು. ಮರಗಳು ಚಿಗುರೊಡೆಯೋಕೆ ಶುರುವಿಟ್ಕೊಳ್ಳತ್ತೆ, ಎಲ್ಲೆಲ್ಲೂ ಹಸಿರು ತುಂಬಿ ಕಂಗೊಳಿಸೋಕೆ ಶುರುವಾಗತ್ತೆ.
ಹಾ, ನೆನ್ಪಾಯ್ತು, ಅಣ್ಣವ್ರು ಹಾಡಿದ್ರಲ್ಲ.
ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು.
ಎಕ್ಸಾಕ್ಟ್ಲಿ.
ಯುಗಾದಿಗೆ ಪೌರಾಣಿಕ ಹಿನ್ನೆಲೆ ಏನಾದ್ರೂ ಇದೆಯಾ?
ಹ್ಮ್ ಶ್ರೀರಾಮಚಂದ್ರ ಇದನಲ್ಲ, ಆತ ವನವಾಸವನ್ನ ಮುಗಿಸಿ ತನ್ನ ರಾಜ್ಯವಾದ ಅಯೋಧ್ಯೆಗೆ ಬಂದಿದ್ದು ಇದೇ ದಿನ ಅಂತ ಹೇಳಲಾಗತ್ತೆ. ಅಲ್ಲದೆ ಪುನಃ ರಾಜ್ಯಭಾರ ಮಾಡಿದ್ದು ಕೂಡ ಇದೇ ಯುಗಾದಿ ದಿನ ಅಂತ ನಂಬಲಾಗಿದೆ. ಅಷ್ಟೇ ಅಲ್ಲಪ್ಪ, ವಿಷ್ಣುದೇವರು ರಾಕ್ಷಸ ಸಂಹಾರಕ್ಕಾಗಿ ಮತ್ಸ್ಯಾವತಾರ ತಾಳಿದ್ದು ಕೂಡ ಯುಗಾದಿಯ ದಿನದಂದು ಅನ್ನೋದು ಪ್ರತೀತಿ. ಹಾಗೆ ಶಾಲಿವಾಹನ ಅನ್ನೋ ರಾಜ ವಿಕ್ರಮಾದಿತ್ಯನನ್ನ ಸೋಲಿಸಿ ಶಾಲಿವಾಹನ ಶಕೆ ಅಂತ ಕರೆದು ನವಭಾರತ ನಿರ್ಮಾಣ ಮಾಡಿದ್ರು ಅಂತ ಹೇಳತ್ತೆ ಚರಿತ್ರೆ.
ವಾವ್, ವೆರಿ ಇಂಟ್ರೆಸ್ಟಿಂಗ್ ಕಣೆ. ಹಾಗೆ ನಾನೊಂದು ಪುಸ್ತಕದಲ್ಲಿ ಓದಿದ್ದೆ, ಭಾರತದಲ್ಲಿ ಯಾವುದೇ ಹಬ್ಬ ಆಚರಣೆ ಮಾಡೋದಿದ್ರೂ ಅದಕ್ಕೊಂದು ವಿಜ್ಞಾನದ ಹಿನ್ನೆಲೆ ಇರುತ್ತೆ ಅಂತ. ಯುಗಾದಿ ಹಬ್ಬಕ್ಕೂ ಆ ಥರ ಇದೆಯಾ?
Why not? ಇದರ ಆಚರಣೆನ ಕೇಳ್ತಾ ಹೋದ್ರೆ ನಿಂಗೆ ಗೊತ್ತಾಗತ್ತೆ.
ಯಾವ ಥರ ಆಚರಿಸ್ತಾರೆ?
ನಮ್ಮಜ್ಜ ಮುತ್ತಜ್ಜ ಫಾಲೋ ಮಾಡ್ತಾ ಇದ್ದ ಸಂಪ್ರದಾಯದ ಪ್ರಕಾರ ಹೇಳೋದಾದ್ರೆ, ಮನೆಯ ಹೊರಗೆಲ್ಲ ಮಾವಿನ ತೋರಣಗಳನ್ನ ಹಾಕಿ ಸಿಂಗಾರ ಮಾಡ್ತಾರೆ. ಅದ್ರಿಂದ ರಿಫ್ರೆಶಿಂಗ್ ಅನುಭವ ಸಿಗತ್ತಂತೆ. ಹಾಗೆ ಅಭ್ಯಂಜನ ಸ್ನಾನ ಮಾಡ್ತಾರೆ, ಅದು ದೇಹಕ್ಕೆ ತುಂಬಾನೇ ಒಳ್ಳೇದು. ಹಾಗೆ ಅವತ್ತು ಎಲ್ಲಾರು ಹೊಸ ಬಟ್ಟೆನ ತೊಡೋದು ಸಂಪ್ರದಾಯ. ಹಾಗೆ ದೇವರಿಗೆ ಪೂಜೆಯನ್ನು ಮಾಡಿ ಈ ವರ್ಷ ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ತಾರೆ.
ಹಾಗೆ ಬೇವು ಬೆಲ್ಲ ತಿನ್ನೋ ಆಚರಣೆ ಇದೆ ತಾನೇ?
ಹೌದು, ಕಷ್ಟ ಮತ್ತು ಸುಖನ ಸಮವಾಗಿ ಸ್ವೀಕಾರ ಮಾಡ್ಬೇಕು ಅನ್ನೋದ್ರ ಸಂಕೇತವಾಗಿ ಸಮನಾಗಿ ಬೇವು ಬೆಲ್ಲ ತಿನ್ನೋದು ರೂಢಿ. ಹಾಗೆ ಹಿರಿಯರು ಪಂಚಾಂಗವನ್ನ ಓದಿ ಈ ವರ್ಷ ಮಳೆ ಹೇಗೆ, ಬೆಳೆ ಹೇಗೆ ಅನ್ನೋದನ್ನೆಲ್ಲ ನೋಡ್ತಾರೆ.
ಸಿಟಿ ಕಡೆ ಕೂಡ ಈ ಥರ ಆಚರಣೆ ಮಾಡ್ತಾರಾ?
ಪಟ್ಟಣಗಳಲ್ಲಿ ದೇವಸ್ಥಾನಕ್ಕೆ ಹೋಗಿ ಯುಗಾದಿ ಆಚರಿಸೋದು ರೂಢಿ. ಆದ್ರೆ ಹಳ್ಳಿಗಳಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಆಚರಿಸ್ತಾರೆ. ರಾಶಿ ಫಲಗಳನ್ನ ನೋಡ್ತಾರೆ.
ರಾಶಿಫಲ ಅಂದ್ರೇನು?
ನಮ್ಮ ಹುಟ್ಟಿದ ದಿನಾಂಕ ಹಾಗೂ ಸಮಯದ ಮೇಲೆ ರಾಶಿಗಳು ನಿರ್ಧಾರವಾಗುತ್ತೆ. ಆಯಾ ರಾಶಿಯವರಿಗೆ ಫಲಗಳು ಸಹ ಬೇರೆ ಬೇರೆಯದ್ದೇ ಇರುತ್ತೆ. ಈ ಯುಗಾದಿಯಿಂದ ಹೇಗಿದೆ ಅನ್ನೋದನ್ನ ನೋಡ್ತಾರೆ.
ಸೂಪರ್! ಹಾಗಾದ್ರೆ ನಾನು ಮಮ್ಮಿ ಹತ್ರ ರಾಶಿ ಕೇಳಿ ಹೆಂಗಿದೆ ಈ ವರ್ಷ ಅನ್ನೋದನ್ನ ಕೇಳಬೇಕು.
ಸರಿ ಹೋಗು, ಬಾಯ್. ಹಾಗೆ ಬೇವನ್ನ ಕಡಿಮೆ ತಿಂದು ಬೆಲ್ಲ ಮಾತ್ರ ಜಾಸ್ತಿ ತಿನ್ಬೇಡ, ಆಯ್ತಾ?
<laughs> ಸರಿ ಕಣೆ.
ಯುಗಾದಿ ಹಬ್ಬದ ವೈಜ್ಞಾನಿಕ ಆಚರಣೆ ಬಗ್ಗೆ ನೋಡಾಯ್ತು. ನಿಮಗೆ ಒಂದು ಬೆಲ್ಲದಂತ ಸರ್ಪ್ರೈಸ್ ಇದೆ. ಏನಂದ್ರೆ ಇವತ್ತು ಅಜ್ಜಿ ಇನ್ನೊಂದು ಕತೆನ ನಿಮಗೆಲ್ಲ ಹೇಳ್ತಾಳಂತೆ. ಅಜ್ಜಿ ಕತೆ ಜೊತೆ ಇನ್ಫೋ ಗುರುಗಳು ಕೂಡ ಒಂದು ಮಾಹಿತಿ ಚಿತ್ರವನ್ನ ಕೊಡ್ತಾರಂತೆ. ಯಾವ ಕತೆ ಅನ್ನೋದನ್ನ ನೋಡೋಣ, ಆದ್ರೆ ಅದಕ್ಕೂ ಮುಂಚೆ ಒಂದು ಚಿಕ್ಕ ವಿರಾಮ.